ಇದು ಆವಲಹಳ್ಳಿ ಗ್ರಾಮದಲ್ಲಿ 298ನೇ ಶ್ರೀ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ.
ವೆಂಬ ಮದ್ದಾನೆಯದು ಈ ನನ್ನ ಎದೆಗೂಡ ಸೇರಿದೆ.
ನಮಗಿದು ಎರಡನೇ ಬಾರಿ ನಾವು ಅನ್ನದಾಸೋಹ ಮಾಡ್ತಾ ಇದ್ದೇವೆ. ಇವತ್ತು ನಮಗೆ ತುಂಬ ಸಂತೋಷ ಆಗ್ತಿದೆ.
ಪ್ರತಿ ಗುರುವಾರದಂದು ನೂರಾರು ಸಂಖ್ಯೆಯಲ್ಲಿ ಜನರು ಹೊಟ್ಟೆ ತುಂಬ ಅನ್ನವನ್ನು ಊಟ ಮಾಡಿಕೊಂಡು ಹೋಗುತ್ತಿದ್ದಾರೆ.
ತಾತಯ್ಯನವರು ಅಂದಿದ ತಕ್ಷಣ ನಾವು ಕೈವಾರಕ್ಕೆ ಹೋಗಬೇಕಾಗಿತ್ತು, ಬಟ್ ಇವಾಗ ಆ ಥರ ಇಲ್ಲ. ಅವಲಹಳ್ಳಿಲೂ ನಮ್ಮ ತಾತಯ್ಯನವರು ಇದ್ದಾರೆ.
ತತ್ವ ಸಾರಿದರು ಪರತತ್ವ ಸಾರಿದರು ತಾತ ಬಳೆಯ ಮಲ್ಲಾರ ಹೊತ್ತು.
ತಾತಯ್ಯನವರ ಜೀವನ ಚರಿತ್ರೆ ಹಾಗೂ ಅವರ ಬೋಧನೆಗಳನ್ನು ತಿಳಿದುಕೊಳ್ಳೋದು. ಆತ್ಮ ಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ.
ತಿರುಪತಿ ಗಿರಿಗೆ ಹೋಗಿ ಗೋವಿಂದನ ದರ್ಶನ.
ಅನ್ನದಾನವನ್ನು ಮಾಡ್ತಾ ಇದ್ದಾರೆ ನಮ್ಮ ಉಮೇಶು ಮತ್ತು ಲತಾ ಅವರು, ಮಾಜಿ ಸದಸ್ಯರು.
ಸದ್ಗುರುಗಳಿಗೆ ವಿಶೇಷವಾದಂತಹ ಪಂಚಾಮೃತಾಭಿಷೇಕ, ವಿಶೇಷ ಹೂವಿನ ಅಲಂಕಾರ, ಅನ್ನದಾನವನ್ನು ಏರ್ಪಡಿಸಿದ್ದು.
ಮಹಾನ್ ಸಂತರು ಕಾಲಜ್ಞಾನಿ ಭವಿಷ್ಯವಾಣಿ ನುಡಿದಂತ ಶ್ರೀ ಯೋಗಿನಾರಾಯಣ ಯತೀಂದ್ರರವರ 298ನೆಯ ಜಯಂತ್ಯೋತ್ಸವ ರಾಜ್ಯಾದ್ಯಂತ ಇಂದು ಹಲವು ಕಡೆ ನಡೆಯಿತು. ಎಲ್ಲೆಡೆಯೂ ಕೂಡ ಸಂಭ್ರಮ ಸಡಗರದಿಂದ ಈ ಒಂದು ಕಾರ್ಯಕ್ರಮವನ್ನ ನಡೆಸಿದರು. ವಿಶೇಷವಾಗಿ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಆವಲಹಳ್ಳಿಯಲ್ಲಿ ಶ್ರೀ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ ವಿಶೇಷವಾಗಿ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮವು ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಮತಿ ಎಸ್ ಲತಾ ಮತ್ತು ವಿ ಉಮೇಶ್ ಬಾಬುರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಇಡೀ ದಿನ ಈ ಒಂದು ಕಾರ್ಯಕ್ರಮ ನಡೆಯಿತು. ಬಂದಂತ ಎಲ್ಲ ಭಕ್ತಾದಿಗಳು ಕೂಡ ಇಲ್ಲಿ ಭಗವಂತನನ್ನ ಕಣ್ತುಂಬಿಕೊಂಡರು. ನಡೆದಂತ ಇಡೀ ದಿನದ ವಿಶೇಷ ಕಾರ್ಯಕ್ರಮಗಳಲ್ಲಿ ನೂರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಇನ್ನು ಯೋಗಿ ನಾರಾಯಣ ಯತೀಂದ್ರರವರ ತತ್ವ ಆದರ್ಶಗಳನ್ನು ಸಮಾಜದ ಪ್ರತಿಯೊಬ್ಬರು ಕೂಡ ಮೈಗೂಡಿಸಿಕೊಳ್ಳಬೇಕು. ಯೋಗಿ ನಾರಾಯಣರವರು ಒಂದು ಸಮಾಜಕ್ಕೆ ಸೀಮಿತರಾದಂಥವರಲ್ಲ, ಅವರ ಸೇವೆ, ಅವರ ಮಹಾತ್ಮಗಳು ಎಲ್ಲರಿಗೂ ಕೂಡ ಸೇರಿದಂಥದ್ದು ಮತ್ತು ಅವರ ಜಯಂತಿಗಳನ್ನ ನಿತ್ಯವೂ ಆಚರಿಸುವಂತಾಗಬೇಕು ಮತ್ತು ಅವರ ಆದರ್ಶಗಳನ್ನ ಮೈಗೂಡಿಸ್ಕೊಳ್ಬೇಕು ಅಂತೇಳಿ ಆವಲಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಾದಂತಹ ವಿ ಉಮೇಶ್ ಬಾಬುರವರು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಮೂಡಿ ಬಂದಿತ್ತು. ಇಡೀ ದಿನ ಈ ಒಂದು ಕಾರ್ಯಕ್ರಮ ಅನ್ನ ಪ್ರಸಾದದ ಹಾಗೆಯೇ ಬಂದಂತ ಭಕ್ತಾದಿಗಳು ಭಗವಂತನನ್ನ ದರ್ಶನ ಮಾಡಿಕೊಂಡು ನಂತರ ಪ್ರಸಾದವನ್ನ ಸ್ವೀಕರಿಸಿ ಹೋಗುವಂತ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ Shankar Babu, Munichinnappa, Prakash, AM Muniraju, K Raju ಮುಂತಾದವರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಕೈವಾರ ಎಂಬುವಂಥ ಪ್ರಸಿದ್ಧ ಶ್ರೀ ಕ್ಷೇತ್ರ ಚಿಕ್ಕಬಳ್ಳಾಪುರ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುತ್ತದೆ. ಇದು ತಾತಯ್ಯನವರ ಸ್ಥಳ ಅಂತಲೂ ಕೂಡ ಹೇಳಲಾಗುತ್ತದೆ. ಪಾಂಡವರು ವನವಾಸದಲ್ಲಿದ್ದಾಗ ಇಲ್ಲಿಗೆ ಬಂದಿದ್ದರು. ಇಲ್ಲಿರುವಂತಹ ಭೀಮಲಿಂಗೇಶ್ವರ ದೇವಸ್ಥಾನ ಭೀಮಸೇನ ಸ್ಥಾಪಿಸಿದನೆಂದು ಕೂಡ ಐತಿಹ್ಯವಿದೆ. ಇದಕ್ಕೆ ಕೈವಾರ ನಾಡು ಅಥವಾ ಈ ಒಂದು ಮಹಾನ್ ಸಂತರಾದಂತಹ ಕಾಲಜ್ಞಾನಿಯೂ ಆಗಿರುವಂತಹ ಯೋಗಿ ನಾರಾಯಣ ಯತೀಂದ್ರರ ಜನ್ಮಸ್ಥಳವಿದು. ಅವರ ಜಯಂತ್ಯೋತ್ಸವ ಇವತ್ತು ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಆವಲಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಮತಿ ಲತಾ ಉಮೇಶ್ ಬಾಬು ಮತ್ತು ಉಮೇಶ್ ಬಾಬುರವರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಪರಮಂ ಪದಂ ಸದಾ ಪಶ್ಯಂತಿ ಸೂರಯಃ ದಿವೇವ ಚಕ್ಷುರಾತ್ಮಂ ತದ್ವಿಪ್ರಾಸೋರಿಪುಣ್ಯ ಜಾಗೃವಾಗಂ ಸಸ್ಸವಿಂದತೆ ವಿಷ್ಣೋರ್ಯತ್ ಪರಮಂ ಪದಂ. ಆಯುಷ್ಯವೇಂದ್ರಯ ಪ್ರತಿಷ್ಠತೆ ಧನಂ ಧಾನ್ಯಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಶ್ರೀ ಸದ್ಗುರು ಯೋಗನಾರಾಯಣ ಸ್ವಾಮಿ ದೇವತಾ ಪರಿಪೂರ್ಣ ಕೃಪಾ ಕಟಾಕ್ಷತ ಫಲಸಿದ್ಧಿರಸ್ತು, ಮನಸೋಭಿಷ್ಟಾಃ ಸಿದ್ಧಿರಸ್ತು, ದೀರ್ಘ ಸುಮಂಗಲ್ಯವಾಕ್ಯತಾದಿ ಫಲಸಿದ್ಧಿರಸ್ತು.
ಓಂ ನಮೋ ನಾರಾಯಣಾಯ. ಇಂದು ಆವಲಹಳ್ಳಿ ಗ್ರಾಮದಲ್ಲಿ 298ನೇ ಶ್ರೀ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ ಶುಭ ಪೌರ್ಣಮಿ ದಿನದಂದು ನಾವು ತಾತಯ್ಯನವರ ಜಯಂತ್ಯೋತ್ಸವವನ್ನು ಏರ್ಪಡಿಸಲಾಗಿದೆ. ಇಂದು ಬೆಳಗ್ಗೆಯಿಂದ ಸಂಜೆ ತನಕ ಅನ್ನದಾನವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಇಲ್ಲಿ ಇನ್ನೊಂದು ವಿಷಯ ಏನೆಂದರೆ, ದೇವಸ್ಥಾನ ಉದ್ಘಾಟನೆ ಆದ ಮೇಲೆ ಪ್ರತಿ ಗುರುವಾರದಂದು ನೂರಾರು ಸಂಖ್ಯೆಯಲ್ಲಿ ಜನರು ಹೊಟ್ಟೆ ತುಂಬ ಅನ್ನವನ್ನು ಊಟ ಮಾಡಿಕೊಂಡು ಹೋಗುತ್ತಿದ್ದಾರೆ. ಪ್ರತಿ ವಾರದಂದು ಸುಮಾರು ಜನ ಭಕ್ತಾದಿಗಳು ವಾರ ವಾರದಂತೆ ಆ ಗುರುವಾರದಂದು ಪ್ರತಿ ವಾರದಂದು ಒಬ್ಬೊಬ್ಬರಾಗಿ ಅನ್ನದಾನವನ್ನು ಏರ್ಪಡಿಸಿರುತ್ತಾರೆ. ಅವರೆಲ್ಲರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಈ ಕೈವಾರ ತಾತಯ್ಯ ದೇವಸ್ಥಾನದಿಂದ ನಾವು ಟ್ರಸ್ಟ್ ವತಿಯಿಂದ ನಾವು ಇವತ್ತು ಅನ್ನದಾಸೋಹ ನಾವು ಉಮೇಶ್ ಮತ್ತು ಲತಾ ಅವರ ಕುಟುಂಬದಿಂದ ಹಮ್ಮಿಕೊಂಡಿದ್ದೇವೆ. ನಮಗಿದು ಎರಡನೇ ಬಾರಿ ನಾವು ಅನ್ನದಾಸೋಹ ಮಾಡ್ತಾ ಇದ್ದೇವೆ. ಇವತ್ತು ನಮಗೆ ತುಂಬ ಸಂತೋಷ ಆಗ್ತಿದೆ. ದೇವ್ರು ನಮ್ಗೆ ಇಷ್ಟು ಮಾತ್ರ ಶಕ್ತಿ ಕೊಟ್ಟು ನಮಗೆ ಪ್ರೋತ್ಸಾಹ ಕೊಟ್ಟು ಇದೇ ರೀತಿ ನಾವು ಪ್ರತಿ ವರ್ಷ ಈ ಥರ ಕಾರ್ಯಕ್ರಮನ ಇಟ್ಕೊಳಕ್ಕೆ ನಾವು ಉತ್ಸುಕತೆಯಿಂದ ಕಾಯ್ತಾ ಇದ್ದೇವೆ. ನಾವು ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವಸ್ಥಾನ ನಾವು ತಾತಯ್ಯನವರು ಅಂದಿದ ತಕ್ಷಣ ನಾವು ಕೈವಾರಕ್ಕೆ ಹೋಗ್ಬೇಕಾಗಿತ್ತು. ಬಟ್ ಇವಾಗ ಆ ಥರ ಇಲ್ಲ. ಅವಲಹಳ್ಳಿಲೂ ನಮ್ಮ ತಾತಯ್ಯನವ್ರು ಇದ್ದಾರೆ. ಸೊ ಎಲ್ಲರೂ ಹೆಚ್ಚಾಗಿ ಬಂದು ತಾತಯ್ಯನವರ ದರ್ಶನ ಪಡೆದು ಆಶೀರ್ವಾದ ಪಡೆದು ಹೆಚ್ಚು ಹೆಚ್ಚಾಗಿ ನಾವೆಲ್ಲರೂ ದೇವಸ್ಥಾನದ ಅಭಿವೃದ್ಧಿಗೆ ಕೈ ಜೋಡಿಸೋಣ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you.
ಭಜನಾ ಇದೆಲ್ಲ ಮಾಡ್ಕೊಂಡಿದ್ವಿ.
ಇವತ್ತು ಅನ್ನದಾನ ಇದೆ. ನಮ್ಮ ಕುಟುಂಬ ವತಿಯಿಂದ ಉಮೇಶ್ ಮತ್ತು ಲತಾ ಅವ್ರ ಕುಟುಂಬ ವತಿಯಿಂದ ಅನ್ನದಾನ ಏರ್ಪಡಿಸಿದ್ದೇವೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಅನ್ನದಾನ ಇರುತ್ತೆ. ಸಂಜೆ ಮೇಲೆ ಪಲ್ಲಕ್ಕಿ ಕಾರ್ಯಕ್ರಮ ಕೂಡ ಇದೆ, ಭಜನೆ ಇದೆ. ಸೊ ಎಲ್ಲರೂ ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಭಾಗವಹಿಸಿದ್ದರು. ಇನ್ನು ಯೋಗಿ ನಾರಾಯಣ ಯತೀಂದ್ರರವರ ದರ್ಶನವನ್ನ ಪಡ್ಕೊಳ್ಬೇಕು ಅಂದ್ರೆ ಪಕ್ಕದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕೈವಾರದ ಶ್ರೀ ಕ್ಷೇತ್ರಕ್ಕೆ ಹೋಗಬೇಕಿತ್ತು. ಆದರೆ ಈಗ ಆವಲಹಳ್ಳಿಯಲ್ಲಿ ಅವರ ದೇವಾಲಯ ನಿರ್ಮಾಣಗೊಂಡಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಮೂಡಿ ಬಂದಿತ್ತು. ಇಂದು ನಾಡಿನಾದ್ಯಂತ ಈ ಒಂದು ಅದ್ಧೂರಿಯಾದಂಥ ಶ್ರೀ ಕೈವಾರ ತಾತಯ್ಯ ಅಥವಾ ಯೋಗಿ ನಾರಾಯಣ ಯತೀಂದ್ರರವರ ಕಾರ್ಯಕ್ರಮ ಮೂಡಿ ಬಂದಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇತರರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನಾರಾಯಣ ಯತೀಂದ್ರರ 298ನೇ ಜಯಂತ್ಯೋತ್ಸವ ಇಡೀ ನಮ್ಮ ದೇಶ ಅಲ್ಲ, ಹೊರದೇಶಗಳಲ್ಲೂ ಕೂಡ ಆಚರಿಸ್ತಾ ಇದ್ದಾರೆ. ಇದಕ್ಕೆ ಸರ್ಕಾರನೇ ಅನುಮತಿ ಕೊಟ್ಟಿದೆ. ಅದರಿಂದ ಸರ್ಕಾರಕ್ಕೆ ನಾವು ಥ್ಯಾಂಕ್ಸನ್ನು ಹೇಳಬೇಕಾಗುತ್ತೆ. ಇಲ್ಲೂ ಕೂಡ ಆವಲಹಳ್ಳಿನಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ಇದಕ್ಕಿಂತ ಮುಖ್ಯವಾಗಿ ತಾತಯ್ಯನವರ ಜೀವನ ಚರಿತ್ರೆ ಹಾಗೂ ಅವರ ಬೋಧನೆಗಳನ್ನು ತಿಳಿದುಕೊಳ್ಳೋದು ಭಾಳ ಮುಖ್ಯ. ತಾತಯ್ಯನವರ ಬೋಧನೆಗಳಲ್ಲಿ ಅನೇಕ ಇದೆ. ಮೊದಲನೇದು ನನಗೂ ಭಾಳ ಇಷ್ಟ ಆಗಿರುತ್ತಂಥದ್ದು, ತಾತಯ್ಯನವರು ಎಲ್ರಿಗೂ ಏನು ಹೇಳ್ತಾರೆ ಅಂದರೆ, ನಿನ್ನನ್ನು ನೀನು ತಿಳಿ, ನಿನ್ನಲ್ಲಿ ದೇವರಿದ್ದಾನೆ.
ಎರಡು ಕಣ್ಣುಗಳ ನಡುವೆ ಒಳಗಣ್ಣಿನಿಂದ ನೋಡು. ನಿನ್ನು ನೀವೇ తెలియరా నీలో ఉన్నది దేవరా, కన్నుల నడుమానులోన కన్ను తెరచి చూడరా, లో కన్ను తెరచి చూడరా. ಅದರಿಂದ ಈ ಮಾನವ ಜನ್ಮ ಶಾಶ್ವತ ಇಲ್ಲ. 84 ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠ ಅಂತ ತಾತಯ್ಯನವರು ಹೇಳಿದ್ದಾರೆ. ಅದರಿಂದ ನಾವು ಈ ದೇಹದಿಂದ ಆತ್ಮ ಬಿಡುವುದಕ್ಕೆ ಮುಂಚೆ, ಈ ದೇಹ ಬಿದ್ದು ಹೋಗುವುದಕ್ಕೆ ಮುಂಚೆ ನಮ್ಮ ಒಳಗಡೆ ಇರ್ತಕ್ಕಂಥ ಅಂತರ್ಯಾಮಿ ಆತ್ಮನನ್ನು ತಿಳ್ಕೋಬೇಕು. ತಿಳ್ಕೊಂಡು ನಾವು ಹುಟ್ಟು ಸಾವುಗಳಿಂದ ಪಾರಾಗಬೇಕು ಅಂತ ತಾತಯ್ಯನವರು ತಮ್ಮ ಬೋಧನೆಯಲ್ಲಿ ಹೇಳ್ತಾರೆ. ಅದರಿಂದ ತಾತಯ್ಯನವರ ಕೀರ್ತನೆ ಒಂದು, ಆತ್ಮಾದ್ಯ ನಿಸೋ ಮನುಜ ಹರಿಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ, ಆತ್ಮಾದ್ಯ ನಿಸೋ ಮನುಜ ಹರಿಪುಣ್ಯ ನಾಮ. ಎಲ್ಲ ಜ್ಞಾನಕ್ಕಿಂತ ಲೌಕಿಕ ಜ್ಞಾನ ಮತ್ತು ಆಧ್ಯಾತ್ಮಿಕ ಜ್ಞಾನ ಅಂತ ಇದೆ. ಲೌಕಿಕ ಜ್ಞಾನ ಏನಿದ್ರು ನಾವು ಇಲ್ಲೇ ಏನೇ ಇದ್ದರೂ ಹೆಂಡತಿ ಮಕ್ಕಳು ಆಸ್ತಿ ಎಲ್ಲ ಎಲ್ಲ ಬಿಟ್ಟು ಹೋಗಬೇಕು, ಅದು ಯಾವುದೂ ಶಾಶ್ವತವಿಲ್ಲ. ತಾತಯ್ಯನವ್ರು ಹೇಳ್ತಾರೆ, ಆಧ್ಯಾತ್ಮ ಜ್ಞಾನ, ಪಾರಮಾರ್ಥಿಕ ಜ್ಞಾನ ನೀವು ಸಂಪಾದನೆ ಮಾಡಿ, ನೀವು ಸತ್ತ ಮೇಲೆ ಸ್ವರ್ಗ ಅಲ್ಲ, ನಾವು ಬದುಕಿರ್ಬೇಕಾದ್ರೇ ನಾವು ಸ್ವರ್ಗದಲ್ಲಿರ್ತೀವಿ. ಅದಕ್ಕೆ ಹೇಳ್ತಾರೆ ತಾತಯ್ಯನವರು, ಜೀವನ್ ಮುಕ್ತ ಶಿಕ್ಷಣ ನೀವು ಪಡಿಬೇಕು ಅಂತ ತಾತಯ್ಯನವರು ತಮ್ಮ ಬೋಧನೆಗಳಲ್ಲಿ ಹೇಳ್ತಾರೆ. ಆದ್ದರಿಂದ ತಾತಯ್ಯನವರ ತತ್ವಗಳನ್ನು ಯಾರು ಓದ್ತಾರೆ ಅವರಿಗೆ ಆಯಸ್ಸು ಆರೋಗ್ಯ ಸಿಗುತ್ತೆ ಮತ್ತು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗುವುದಕ್ಕೆ ಇದೆಲ್ಲ ಒಂದು ಪ್ರೇರಣೆ ಅಂತ ಅಂದ್ಬಿಟ್ಟು ಈ ಒಂದು ಇದರಲ್ಲಿ ನಾನು ಮಾತಾಡ್ತಾ ಇದ್ದೇನೆ. ಓಂ ನಮೋ ನಾರಾಯಣಾಯ.
ಈ ಗ್ರಾಮದಲ್ಲಿ ಶ್ರೀ ಯೋಗಿನಾರಾಯಣ ಸೇವಾ ಸ್ವಾಮಿ ಟ್ರಸ್ಟಿಂದ ಇವತ್ತು ಭಾರಿ ವಿಜೃಂಭಣೆಯಿಂದ ಅನ್ನದಾನವನ್ನು ಮಾಡ್ತಾಯಿದ್ದಾರೆ. ನಮ್ಮ ಉಮೇಶು ಮತ್ತು ಲತಾ ಅವರು ಮಾಜಿ ಸದಸ್ಯರು ಪ್ರತಿ ವರ್ಷವೂ ಇದೇ ಥರ ಮಾಡ್ತಾಯಿದ್ದಾರೆ. ಬರೀ ಗುರು ಪೌರ್ಣಮಿ ಬಂದಾಗ ಮತ್ತು ಇವತ್ತು ನಮಗೆ ತುಂಬ ಪುಣ್ಯ. ನಮಗೆ ಈ ಯಾವಾಗಲೂ ಗುರು ಪೌರ್ಣಿಮೆಗೆ ನಾವು ಕೈವಾರಕ್ಕೆ ಹೋಗ್ಬೇಕಾಯ್ತು. ಇವತ್ತು ನಮಗೆ ಈ ನಮ್ಮ ಟ್ರಸ್ಟಿಂದ ಅವ್ರಿಗೆ ನಾವು ಧನ್ಯವಾದಗಳು ಹೇಳ್ತೀವಿ. ಯಾಕಂದರೆ ನಮ್ಮ ಅವಳಹಳ್ಳಿ ಗ್ರಾಮಸ್ಥರಲ್ಲಿ ನಮ್ಮ ದೇವಸ್ಥಾನದಲ್ಲಿ ಮಾಡಿ ಇಷ್ಟು ಜನಗಳಿಗೆ ಅಭಿವೃದ್ಧಿ ಮಾಡಿ ಜನಗಳಿಗೆ ಪ್ರಸಾದ ಮಾಡಿ ಅಷ್ಟು ಸುಲಭ ಅಲ್ಲ, ಪ್ರತಿಯೊಂದು ಮಾಡೋದು ಅಷ್ಟು ಸುಲಭ ಅಲ್ಲ, ಕಷ್ಟ. ಆದ್ರೂ ಜನ ತುಂಬ ಇದು ಮಾಡಿದ್ದಾರೆ. ನಮ್ಮ ಟ್ರಸ್ಟ್ ಅವರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ ಮೊದಲಿಗೆ. ಆಮೇಲೆ ಇವತ್ತು ಗುರು ಪೌರ್ಣಿಮೆ ಇರೋದ್ರಿಂದ ಶ್ರೀ ಯೋಗಿ ನಾರಾಯಣ ಸ್ವಾಮಿ ದೇವರಿಗೆ ತುಂಬ ವಿಶೇಷವಾಗಿ ಪೂಜೆ ಅಲಂಕಾರ ಎಲ್ಲ ಮಾಡಿದ್ದೀವಿ. ಅದೇ ಥರ ನಮ್ಮ ಲತಾ ಉಮೇಶ್ ಅವರು ಪ್ರಸಾದವನ್ನು ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಪ್ರಸಾದ ವಿತರಣೆ ಮಾಡ್ತಾರೆ.
ಉಮೇಶ್ ಬಾಬು ಎಂಬತಕ್ಕಂಥವರು ಇಂದಿನ ದಿವಸ ಅವರೇ ಸೇವಾಕರ್ತತೆಯನ್ನು ತೆಗೆದುಕೊಂಡು ಸದ್ಗುರುಗಳಿಗೆ ವಿಶೇಷವಾದಂತಹ ಪಂಚಾಮೃತಾಭಿಷೇಕ, ವಿಶೇಷ ಹೂವಿನ ಅಲಂಕಾರ, ಅನ್ನದಾನವನ್ನು ಏರ್ಪಡಿಸಿದ್ದು, ಇಂದಿನ ವಿಶೇಷತೆ ಏನಪ್ಪ ಅಂತಂದರೆ, ಸದ್ಗುರುಗಳು ಆದಂತಹ ನಮ್ಮ ಕೈವಾರ ಯೋಗಿನಾರಾಯಣ ತಾತನವರು ಈ ಒಂದು ತಪೋಭೂಮಿಯಲ್ಲಿ ಅಂದರೆ ಮುನೇಶ್ವರನ ಒಂದು ಸ್ಥಾನದಲ್ಲಿ ನೆಲೆಸಿ ಸುಮಾರು 10 ವರ್ಷಗಳಾಗ್ತಾ ಬರ್ತಾ ಇದೆ. ಇದರಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ದಿನೇ ದಿನೇ ದೇವಸ್ಥಾನಕ್ಕೆ ಹೆಚ್ಚಿನ ಜನಗಳು ಬಂದು ಆ ಜನಗಳ ಒಂದು ಭಕ್ತರ ಈಡೇರಿಕೆಗಳನ್ನು ಈಡೇರಿಸ್ತಕ್ಕಂತಹ ಶ್ರೀ ಸದ್ಗುರುಗಳು ಭಕ್ತರ ಒಂದು ಕಷ್ಟಗಳನ್ನು ಈಡೇರಿಸ್ತಾ ಸಂತಾನವಿಲ್ಲದವರಿಗೆ ಸಂತಾನ ಭಾಗ್ಯವನ್ನು ಕೊಟ್ಟು, ಮದುವೆ ಆಗದೇ ಇರತಕ್ಕಂತಹವ್ರಿಗೆ ಮದುವೆ ಭಾಗ್ಯವನ್ನು ಕೊಟ್ಟು, ಇಲ್ಲಿ ಜನರ ಒಂದು ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೂಡ ಈ ಸದಾ ಕಾವಲು ಕಾಯುತ್ತಾ ಭಕ್ತರ ಒಂದು ಕಷ್ಟಗಳನ್ನು ನಿವಾರಣೆ ಮಾಡ್ತಾ ಇದ್ದಾರೆ ಈ ಸದ್ಗುರುಗಳು. ಅಮರನಾರಾಯಣ ಸ್ವಾಮಿಯ ಒಂದು ವರದಿಂದ, ಶ್ರೀ ಮುನೇಶ್ವರ ಸ್ವಾಮಿಯ ವರದಿಂದ ಈ ಒಂದು ಆವಲಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂತಹ ಶ್ರೀ ಸದ್ಗುರುಗಳು ಭಕ್ತರ ಒಂದು ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡಿ ಅವರ ಒಂದು ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಎಲ್ಲ ಭಕ್ತ ಮಹಾಜನಗಳಿಗೂ ಸುಖವಾಗಿ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಲಕಾಲಕ್ಕೆ ಈ ಒಂದು ಮಳೆಯ ಸುರಿದು ಸಸ್ಯಶ್ಯಾಮಲವಾಗಿ ಬೆಳೆದು ಈ ಒಂದು ಪುಣ್ಯಭೂಮಿ ತಪೋಭೂಮಿ ಆಗಬೇಕಾಗಿ ಸವಿಸವಿಯ ಪ್ರಾರ್ಥನೆ.
ಒಟ್ಟಿನಲ್ಲಿ ಇಂದು ಯೋಗಿನಾರಾಯಣ ಕೈವಾರ ತಾತಯ್ಯನವರ 298ನೇ ಜಯಂತ್ಯೋತ್ಸವ ನಾಡಿನಾದ್ಯಂತ ಸಂಭ್ರಮ ಸಡಗರ ಅದ್ಧೂರಿಯಾಗಿ ಸರ್ಕಾರದ ವತಿಯಿಂದಲೂ ಮತ್ತು ಭಕ್ತಾದಿಗಳು ಕೂಡ ಆಚರಿಸಿದರು. ಆ ಮೂಲಕ ಭಗವಂತನ ಕೃಪೆಗೆ ಪಾತ್ರರಾಗಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.